ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಅಡವಿಯೋಳ್ ಅರಸುವಡೆ ಸಿಡಿಗಂಟಿ ತಾನಲ್ಲ, ಮಡುವಿನೋಳ್ ಅರಸುವಡೆ ಮತ್ಸ್ಯಮಂಡೂಕನಲ್ಲ, ಅಷ್ಟತನುವಿನೊಳಗೆ ಹುದುಗಿದ್ದ ಲಿಂಗವ ನಿಲುಕಿ ನೋಡಿ ಕಂಡೆನೆಂದ ಅಂಬಿಗರ ಚೌಡಯ್ಯ ಅಂಥೇಳಿ ಭಾಳ ಸುಂದರವಾದಂಥ ವಚನವನ್ನು ಶರಣರು ಹೇಳಿದರು. ಪರಮಾತ್ಮನನ್ನು ಎಲ್ಲಿ ಹುಡುಕಬೇಕು ಅಂತ ಹೇಳಿದರು ಅವರು. ಗುಡ್ಡದಾಗ ಅರಣ್ಯದೊಳಗೆ ಅವನು ಹುಡುಕ್ತಾನಪ್ಪ ಅಂದ್ರೆ ಅವೇನು ಗಿಡ ಕಂಟಿ ಅಲ್ಲ. ಎಲ್ಲೋ ಒಂದು ಬಾವಿ ಒಳಗೆ, ಕೆರೆಯಾಗ, ಹೊಳ್ಯಾಗ ಅವನು ಹುಡುಕ್ತಾನಪ್ಪ ಅಂದ್ರೆ ಮೀನ ಕೊಪ್ಪಿ ಹಾವ ಅವ ಅಲ್ಲ. ಹಂಗಂದ್ರೆ ಆ ಪರಮಾತ್ಮನನ್ನು ಎಲ್ಲಿ ಹುಡುಕ್ಬೇಕಪ್ಪ ಅಂದ್ರೆ ಅಷ್ಟತನುವಿನೊಳಗೆ ಹುದುಗಿದ್ದ ನಿನ್ನೊಳಗನ ಅಡಗಿದನಪ್ಪ ಪರಮಾತ್ಮ. ಒಳಗೆ ಹೋಗು, ಆತ್ಮನನ್ನು ಒಳಗೆ ಪ್ರವೇಶ ಮಾಡಿಸು. ಅಲ್ಲೇ ಹುದುಗಿ ಕುಂತಾನ, ನಿನಗೆ ಗೊತ್ತಾಗವಲ್ಲ. ಅವನ ಮುಟ್ಟು, ಅವನನ್ನು ನೋಡು, ಆನಂದವನ್ನು ಪಟ್ಟು ಮುಕ್ತನಾಗಪ್ಪ ಅಂತ ಹೇಳ್ಕ್ಯಾರ. ಭಾಳ ಚಂದ ಹೇಳಿದಾರ್ರಿ. ಸಿಕ್ಕಲ್ಲೇ ಹುಡುಕೋ ಅವಶ್ಯಕತೆ ಇಲ್ಲ, ನಮ್ಮೊಳಗನ ಅದಾನ ಪರಮಾತ್ಮ ಅಂಥೇಳಿ ಭಾಳ ಒಡೆದು ಹೇಳಿಬಿಟ್ಟಿದ್ದಾರೆ. ಆ ಒಂದು ಶರಣರ ಒಂದು ಸಂಪ್ರದಾಯ. ಸಾಕ್ಷಾತ್ ಶಿವ ಹುಟ್ಟಿ ಬಂದ ಲಚ್ಚಾಣದೊಳಗೆ. Lachyana Siddhalinga Maharaj ರ ಒಂದು ಚರಿತ್ರವನ್ನು ನಾ ಈಗಾಗಲೇ ತಮಗೆ ಹೇಳಾಕತ್ತೇನೆ. ಆ ಗುರುವಿನ ಮಹಿಮೆಯನ್ನು ಎಷ್ಟು ಕೊಂಡಾಡಿದ್ರೂ ಸಹಿತ ಕಡಿಮೆ. ಇವತ್ತಿನ ಮಠನೂ ಸಹಿತ ಯಾರ ಭಕ್ತಿಯಿಂದ ಆ ಸಿದ್ಧಲಿಂಗ ಮಹಾರಾಜರನ್ನು ಸ್ಮರಿಸಿ, ಸದ್ಗುರುನಾಥ ನೀ ಕಕ್ಕಳ ಮೇಲಿ ಒಳಗೆ ಹುಟ್ಟಿದಿ, ಬಂತನಾಳದೊಳಗೆ ಸೇವೆಯನ್ನು ಗೈದಿ, ಶ್ರೀಶೈಲದೊಳಗೆ ತಪಸ್ಸನ್ನು ಆಚರಿಸಿದಿ, ಲಚ್ಚಾಣದೊಳಗೆ ನೆಲೆಸಿದಿ, ಆದ್ರೆ ನಿಜವಾಗಿ ನೋಡಿದ್ರೆ ಕಕ್ಕಳ ಮೇಲೆ ಬಂತನಾಳ, ಶ್ರೀಶೈಲ, Lachyana ಯಾವುದಾಗೈತಿಪ್ಪ ಅಂದ್ರೆ ಈ ನನ್ನ ಶರೀರನ ಆಗೈತಿ. ಎಲ್ಲವನ್ನೂ ಸಹಿತ ಇಲ್ಲೇ ಕಾಣಕತ್ತೇನೆ. ನಮ್ಮ ಗುರುಗಳಾದಂತಹ ಹಠಯೋಗಿ ನಿಂದರಕಿ ಚನ್ನಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ನನಗೆ ಮ್ಯಾಲಿಂದ ಮ್ಯಾಲ ಹೇಳ್ತಿದ್ರು ಏನಂದ್ರೆ, ಹುಬ್ಬಳ್ಳಿಯ ಸಿದ್ಧಾರೂಢರಂದ್ರೆ ಬ್ಯಾರೆ ಅಲ್ಲೋ, Lachyanaದ ಸಿದ್ಧಲಿಂಗ ಮಹಾರಾಜರಂದ್ರೆ ಬ್ಯಾರೆ ಅಲ್ಲಪ್ಪ. ಸಿದ್ಧಲಿಂಗ ಮಹಾರಾಜರ ದರ್ಶನವನ್ನು ಪಡೆದಿದ್ದರು ನಮ್ಮಪ್ಪವರು. ನನ್ನ ತಲೆ ಮ್ಯಾಲ ಎರಡು ತಾಸು ಗಂಟ್ಲೆ ತಮ್ಮ ಪಾದವನ್ನು ಇಟ್ಟು ಸಿದ್ಧಲಿಂಗ ಮಹಾರಾಜರ ಮಹಿಮೆಯನ್ನು ಹೇಳ್ತಿದ್ರು. ಅದನ್ನು ನೆನೆಸ್ಕೊಂಡ್ರೆ ಇವತ್ತಿನ ಮಟಾನೂ ಸಹಿತ ಕಣ್ಣೀರು ಬರ್ತಾವೆ. ನಾ ಎಷ್ಟು ಪುಣ್ಯ ಮಾಡಿರಬಹುದು. ನಮ್ಮಪ್ಪ ಹಠಯೋಗಿ ನಿಂದರಿಕಿ ಚನ್ನಮಲ್ಲಿಕಾರ್ಜುನ ಮಹಾಸ್ವಾಮಿ ಹದಿನಾಲ್ಕು ವರ್ಷ ನಿಂತ ತಪಸ್ಸನ್ನು ಮಾಡಿದ ಪುಣ್ಯಾತ್ಮ ನನಗೆ ಗುರುವಾಗಿ ಅನುಗ್ರಹಿಸಿದ. ಸಿದ್ಧಲಿಂಗ ಮಹಾರಾಜರ ಶಿಷ್ಯ ನಮ್ಮಪ್ಪ ನಿಂದರಿಕಿ ಚನ್ನಮಲ್ಲಿಕಾರ್ಜುನ ಮಹಾಸ್ವಾಮಿ ಅಂತ ಹೇಳ್ಕಾರ ಒಂದು ಹೆಮ್ಮೆ. ನಿಂದರಿಕಿ ಚನ್ನಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಒಂದು ಮಾತು ಹೇಳ್ತಿದ್ರೆ ಏನಂತಂದ್ರೆ, ಯಾರು ನಂಬಿ ಆ ಸಿದ್ಧಲಿಂಗ ಮಹಾರಾಜರನ್ನು ಸ್ಮರಿಸಿ ಅವ್ರ ಮ್ಯಾಲೆ ವಿಶ್ವಾಸವನ್ನಿಡ್ತಾರ, ಅಗೋಚರ ರೀತಿಯಿಂದ ಅವ್ರ ಜೋಡಿನ ಇರ್ತಾರ ಸಿದ್ಧಲಿಂಗ ಮಹಾರಾಜರು. ಕನಸಿನೊಳಗಾದರೂ ಬಂದು ಅವರಿಗೆ ಆಶೀರ್ವಾದವನ್ನು ಮಾಡಿ ಉದ್ಧಾರ ಮಾಡ್ತಾರಪ್ಪ ಶ್ರೀಶೈಲ ಅಂಥೇಳಿ ನನಗೆ ಭಾಳ ವಿಶೇಷವಾದಂಥ ಅವರ ಮಹಿಮೆಗಳನ್ನು ಹೇಳ್ತಿದ್ರು ಅವರು. ಸಿದ್ಧಾರೂಢರಿಗೆ ಭೇಟಿಯಾದಾಗ ನಡೆದಂಥ ಘಟನೆಯನ್ನು, ಬಂತನಾಳದೊಳಗೆ ಶಂಕರಲಿಂಗ ಮಹಾರಾಜರ ಒಂದು ಸೇವೆಯನ್ನು ಮಾಡಿದಾಗ ನಡೆದಂಥ ಘಟನೆಯನ್ನು, ಗುರುಗಳ ಆಜ್ಞೆಯ ಮೇರೆಗೆ ಲಗ್ನವಾದಂಥ ವಿಹಾರವನ್ನು, ತಮ್ಮ ಮಗಳು ಮತ್ತು ಹೆಂಡತಿ ತೀರಿಕೊಂಡಾಗ ಹೆಂಗೆ ವೈರಾಗ್ಯ ಮೂರ್ತಿಗಳಾಗಿ ಅವರನ್ನು ಮನ್ನ ಮಾಡಿ ತಮ್ಮ ಅಧ್ಯಾತ್ಮ ಸಾಧನೆಯನ್ನು ಮಾಡಿದರು ಅನ್ನೋದನ್ನು, ಶ್ರೀಶೈಲಕ್ಕೆ ಹೋಗಿ ಎಷ್ಟೊಂದು ಕಠೋರವಾದಂಥ ತಪಸ್ಸನ್ನು ಮಾಡಿದರು, ಯಾವ ರೀತಿ ಮಲ್ಲಿಕಾರ್ಜುನನನ್ನು ಸಾಕ್ಷಾತ್ಕರಿಸಿಕೊಂಡು ಸಾಕ್ಷಾತ್ ಮಲ್ಲಿಕಾರ್ಜುನನ ಸ್ವರೂಪರ ಆದರು ಅನ್ನೋದನ್ನು ಹೆಜ್ಜೆ ಹೆಜ್ಜೆಗೂ ಸಹಿತ ನನಗೆ ಉಪದೇಶ ಮಾಡ್ತಿದ್ರು ನಮ್ಮ ಅಪ್ಪವರು.
ಸಿದ್ಧಲಿಂಗ ಮಹಾರಾಜರನ್ನು ನಾನು ನೋಡಿದ್ದಿಲ್ಲ, ಆದರೆ ನಮ್ಮ ಗುರುಗಳು ನೋಡಿದ್ರಲ್ಲ, ಅವರು ಹೇಳಾಕತ್ತಿದ್ದನ್ನು ಕೇಳಾಕತ್ರ ನನ್ನ ಮುಂದೆ ಸಿದ್ಧಲಿಂಗ ಮಹಾರಾಜರನ್ನ ಕುಂತಾರಪ್ಪ ಈ ಚನ್ನಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ರೂಪದಿಂದ ಅಂತ ನನಗೆ ಭಾಸ ಆಗತ್ತಿತ್ತು ನೋಡ್ರಿ. ಎಷ್ಟೊಂದು ಲೀಲೆಯನ್ನು ತೋರಿಸಿದ್ರಂತ ಸಿದ್ಧಲಿಂಗ ಮಹಾರಾಜರು. ಹೋಗುತ್ತಿರುವಂಥ ರೈಲನ್ನು ನಿಲ್ಲಿಸಿದರು. ಸತ್ತಂತಹ ಕುದುರೆಗೆ ಮರುಜನ್ಮವನ್ನು ನೀಡಿದರು. ಸುಂದರವಾದಂಥ ರಥ ತನ್ನಷ್ಟಕ್ಕೆ ತಾನ ನಡ್ಕೋತ ಬರೋ ಹಂಗೆ ಲೀಲೆಯನ್ನು ಮಾಡಿದರು. ಮಕ್ಕಳಿಲ್ಲದವರಿಗೆ ತಮ್ಮ ಕರುಣಾದೃಷ್ಟಿಯನ್ನು ಹರಿಸಿ ಮಕ್ಕಳನ್ನು ಕೊಟ್ಟರು. ಬಡವರಿಗೆ ಐಶ್ವರ್ಯವನ್ನು ಕೊಟ್ಟರು. ಅಜ್ಞಾನಿಗೆ ಜ್ಞಾನವನ್ನು ನೀಡಿದರು. ಅದೆಷ್ಟು ಮಹಿಮಾ ಪುರುಷರು ಈ ಸಿದ್ಧಲಿಂಗ ಮಹಾರಾಜರ ಲಚ್ಚಾಣದವರಂತ. ಹೆಂಗೆ ಅವ್ರ ಬಗ್ಗೆ ವಿವರಣೆ ಮಾಡ್ತಾರಪ್ಪ ಅಂದ್ರೆ, ಇಳೆಯ ಜನ ಕಲ್ಯಾಣಗೋಸುಗ ವಿಮಲ ಭಕ್ತಿಗೆ ಒಲಿದು ಪರಶಿವ, ನ್ಯಾಯ ನೀತಿಯ ಧರ್ಮ ಕರ್ಮದ ಮಾರ್ಗ ತೋರಿಸುತ್ತಾ, ಭೂರಿ ಜಪ ತಪ ಸಿದ್ಧಿ ಸಾಧನೆ ಕಾಮಿತಾರ್ಥವ ನೀಡಿ ಕಕ್ಕಳ ಮೇಲಿ ಗ್ರಾಮದಿ ಸಿದ್ಧಲಿಂಗನ ರೂಪದಿ ಜನಿಸಿದ ಅಂತ ಹೇಳ್ಕಾರ ಆರಂಭ ಮಾಡಿದಾರೆ. ಇದನ್ನೆಲ್ಲ ಹೇಳಿದೆ ನಾನು ನಿಮಗೆ. ನಮ್ಮ ಅಪ್ಪಗಳು ಒಂದು ಮಾತು ಭಾಳ ಚಂದ ಹೇಳಿದ್ರು ಅವರು, ಅವರ ಸಿದ್ಧಲಿಂಗ ಮಹಾರಾಜರ ಜೀವನದೊಳಗಾದಂಥ ಘಟನೆಯನ್ನು. ತೀರ್ಥಪ್ರಸಾದವನ್ನು ಸ್ವೀಕಾರ ಮಾಡ್ತಿದ್ರಂತ ಸಿದ್ಧಲಿಂಗ ಮಹಾರಾಜರು. ಚಂದ್ರೇಶ್ವರಿ ತಾಯಿಯನ್ನು ಸ್ಮರಿಸಿ ತೀರ್ಥಪ್ರಸಾದ ಸ್ವೀಕಾರ ಮಾಡ್ತಿದ್ರು. ಲಚ್ಚಾಣದೊಳಗಿದ್ದಾಗ ಬ್ರಿಟಿಷ್ ಅಧಿಕಾರಿಗಳಿಗೆ ಒಂದು ಫಿರ್ಯಾದಿ ಹೋತು. ಏನಂದ್ರೆ, ಲಚ್ಚಾಣದೊಳಗೆ ಕಮರಿ ಮಠದೊಳಗೆ ಸಿದ್ಧಲಿಂಗ ಮಹಾರಾಜರು ಮದ್ಯಪಾನವನ್ನು ಮಾಡ್ತಾರ ಅಂತ ಹೇಳ್ಕಾರ. ಆವಾಗ ಬ್ರಿಟಿಷ್ ಅಧಿಕಾರಿ ಲಚ್ಚಾಣಕ್ಕೆ ಬಂದಂತ ಬಂದ ಸಿದ್ಧಲಿಂಗ ಮಹಾರಾಜರನ್ನು ಭೇಟಿ ಆಗಬೇಕು ಅಂತ ಹೇಳ್ದ. ತೀರ್ಥಪ್ರಸಾದ ಸ್ವೀಕಾರ ನಡೆದಿತ್ತು ಸಿದ್ಧಲಿಂಗ ಮಹಾರಾಜರದು. ಆವಾಗ ಆ ಬ್ರಿಟಿಷ್ ಅಧಿಕಾರಿ ಏನು ಮಾಡಿದ ಅಂದ್ರೆ, ನೀವು ಮದ್ಯಪಾನವನ್ನು ಮಾಡಕತ್ತೀರಿ, ನಿಮ್ಮ ಮ್ಯಾಲೆ ನಾವು ಸರ್ಕಾರಿ ಕ್ರಮ ತಗೊಳ್ತೀವಿ ಅಂತ ಅಂದ. ಸಿದ್ಧಲಿಂಗ ಮಹಾರಾಜರಂದರು, ಇದು ಗಂಗಾಜಲಪ, ಪವಿತ್ರವಾದಂಥ ಗಂಗಾಜಲ, ಇದು ಮದ್ಯ ಅಂತ ನಿನಗೆ ಯಾರು ಹೇಳಿದರು ನೋಡು ಸ್ವಲ್ಪ ಅಂಥೇಳಿ ಆ ಪಾತ್ರೆ ಒಳಗಿನ ತೀರ್ಥವನ್ನು ಆ ಬ್ರಿಟಿಷ್ ಅಧಿಕಾರಿ ಕೈಯೊಳಗೆ ಹಾಕಿದರು. ಸ್ವಲ್ಪ ತೀರ್ಥ ತೊಗೊಂಡಂಗೆ ನೋಡಿದ. ಯಾವಾಗ ಆ ಕೈಯೊಳಗೆ ಹಾಕಿದಂಥ ತೀರ್ಥವನ್ನು ಹನಿಕೆ ಹಾಕಿ ನೋಡಿದ, ಅದರೊಳಗೆ ಇಡೀ ಕಾಶಿ ಪಟ್ಟಣ ಕಾಣಕತ್ತಂತ. ಆ ಕಾಶಿ ಪಟ್ಟಣದೊಳಗಿರುವಂಥ ಪವಿತ್ರವಾದ ಗಂಗೆ ಕಾಣಕತ್ಲು. ಆ ಗಂಗಾ ತಟದಲ್ಲಿ ಇರುವಂಥ ವಿಶ್ವನಾಥ ಮಂದಿರ ಕಾಣಕತ್ತು ಬ್ರಿಟಿಷ್ ಅಧಿಕಾರಿಗೆ. ಆ ಮಂದಿರದಲ್ಲಿರುವಂತಹ ಶಿವಲಿಂಗ ಕಾಣಕತ್ತು, ವಿಶ್ವನಾಥ ಕಾಣಕತ್ತ. ಶಿವಲಿಂಗದೊಳಗೆ ಸಾಕ್ಷಾತ್ ವಿಶ್ವನಾಥ ಕಂಡ. ತನ್ನ ಕೈಯೊಳಗಿದ್ದಂಥ ತ್ರಿಶೂಲವನ್ನು ಹಿಡಿದ. ಯಾರಿಗೆ ಅಂತಂದ್ರೆ ಆ ಬ್ರಿಟಿಷ್ ಅಧಿಕಾರಿಯ ಕುತ್ತಿಗೆಗೆ ಹಿಡಿದ. ಯಾರನ್ನ ನೀನು ಶಿಕ್ಷಿಸಬೇಕು, ಯಾರನ್ನ ಅಪರಾಧಿಗಳಂಥೇಳಿ ಮಾಡ್ಬೇಕಂಥೇಳಿ ನೀ ಬಂದಿಯೋ ಅವರು ಯಾರೂ ಅಲ್ಲೋ, ಸಾಕ್ಷಾತ್ ನನ್ನ ಸ್ವರೂಪ ನಾನಾ ಸಿದ್ಧಲಿಂಗನ ರೂಪದಿಂದ ಲಚ್ಚಾಣದೊಳಗೆ ನೆಲೆಸಿದ್ದೇನೆ. ಅಷ್ಟು ಅನುಗುಡದ ಏನಾಗಿರಬಹುದು ಆ ಬ್ರಿಟಿಷ್ ಅಧಿಕಾರಿಯ ಒಂದು ಪರಿಸ್ಥಿತಿ ನೋಡ್ರಿ. ಆ ಬ್ರಿಟಿಷ್ ಅಧಿಕಾರಿ ಎಷ್ಟು ಪುಣ್ಯ ಮಾಡಿರ್ಬೋದು ವಿಚಾರ ಮಾಡ್ರಿ. ಅಂಗೈಯೊಳಗೆ ಕಾಶಿಯನ್ನು ಕಂಡ, ಅಂಗೈಯೊಳಗೆ ಗಂಗೆಯನ್ನು ಕಂಡ, ಅಂಗೈಯೊಳಗೆ ವಿಶ್ವನಾಥನನ್ನು ಕಂಡ. ಯಾರಿಂದಪ್ಪ ಅಂದ್ರೆ ಸಿದ್ಧಲಿಂಗ ಮಹಾರಾಜರ ತಪಸ್ಸಿನಿಂದ. ಎಂಥ ಮಹಾಪುರುಷರಿರಬಹುದು, ಎಂತಹ ಶಕ್ತಿವಂತರಿರಬಹುದು ಈ ನಮ್ಮ ಲಚ್ಚಾಣದ ಸಿದ್ಧಲಿಂಗ ಅಪ್ಪನವರು ಮಹಾರಾಜರಂತ ಹೇಳ್ಕಾರ ತಿಳ್ಕೋಬೇಕು. ಅಜ್ಞಾನಿಗೆ ಶಿವನೆಂದು ಗೋಚರವಾಗನು, ಸಕಲ ಜ್ಞಾನಿ ಭಕ್ತರಿಗೆ ಅಗೋಚರದಿ ಫಲ ಕೊಡುವನು. ಡೋಣಿಯನು ನದಿ ತೀರಕ್ಕೆ ಎಳೆದು ತಂದ, ಸಿದ್ಧನ ಶಿವಶಕ್ತಿ ಅಗೋಚರದಿ ಗೋಚರಿಸಿತು ಅಂತ ಹೇಳ್ತಾರೆ. ಆತ್ಮಜ್ಞಾನ ದೊರೆತರೆ ಬ್ರಹ್ಮಾನಂದವೂ ದೊರೆಯುವುದು, ಆಗ ಅಂತರಂಗವೇ ಶಿವನ ದೇಗುಲವಾಗುವುದು. ಸಿದ್ಧಾರೂಢರ ಅಮರ ಸಂದೇಶವಿದು, ಶಿವಸಾಕ್ಷಾತ್ಕಾರ ದೊರೆವ ಶುಭ ಆದೇಶವಿದು ಅಂತ ಹೇಳಿದಂಗೆ ಸಿದ್ಧಲಿಂಗ ಮಹಾರಾಜರು ಕಣ್ಣಿಗೆ ಕಾಣಾಕ ಮನುಷ್ಯ ರೂಪ, ಆದರೆ ಸಾಕ್ಷಾತ್ ವಿಶ್ವನಾಥ, ಸಾಕ್ಷಾತ್ ಶಿವಾನನ ಸಿದ್ಧಲಿಂಗ ಮಹಾರಾಜರ ರೂಪದಿಂದ ಇದ್ದರು. ಸಿದ್ಧಾರೂಢರ ಚರಿತ್ರದೊಳಗೆ ಒಂದು ಘಟನೆ ಬರ್ತೈತಿ. ಏನಂದ್ರೆ, ಚಳಕಾಪುರದೊಳಗೆ ತುಂಬಿದಂಥ ಕೆರೆ ಒಳಗೆ ಈಶಾಡಕ್ಕೆ ಹೋಗ್ತಾರೆ ಬಿಸಿಲಿತ್ತಂಥೇಳಿ ಎಲ್ಲ ಗೆಳೆಯರು ಕೂಡ. ಎಲ್ಲರೂ ಈಶಾಡಕ್ಕೆ ಕೆರೆಯಾಗ ಇಳಿತಾರೋ, ಆದ್ರೆ ದೇವದತ್ತ ಅನ್ನುವಂಥ ಒಬ್ಬ ಅವರ ಗೆಳೆಯ ಬಾಲಕ ಈಶಾಡಕ್ಕೆ ಬರ್ತಿರೋದಿಲ್ಲ, ನೀರಿಗೆ ಹೆದರ್ತಿರ್ತಾನ ಅವ ಇಳಿಯೋದಿಲ್ಲ. ಸಿದ್ಧಾರೂಢರು ಏನು ಮಾಡಿಬಿಡ್ತಾರಂದ್ರೆ ಒತ್ತಾಯಪೂರ್ವಕವಾಗಿ ಆ ದೇವದತ್ತ ಅನ್ನುವಂಥ ಬಾಲಕನನ್ನು, ಗೆಳೆಯನನ್ನು ಜಕ್ಕೊಂಡ ಕೆರೆಯ ಮಧ್ಯಭಾಗದೊಳಗೆ ಹೋಗಿ ಮುಳುಗಿಸಿಬಿಡ್ತಾರಲ್ಲಿ. ಆವಾಗ ದೇವದತ್ತನನ್ನು ಸಿದ್ಧ ಮುಳುಗಿಸಿ ಕೊಂದ ಅಂಥೇಳಿಕಾರ ಊರಾಗ ಸುದ್ದಿಯಾಗಿ ಊರಾಗಿನ ಜನ ಎಲ್ಲ ಕೆರೆ ದಂಡಿಗೆ ಬರ್ತಾರ. ದೇವದತ್ತನ ತಾಯಿ ಆಕ್ರಂದನ ಮಾಡಿ ದುಃಖ ಪಡಕ್ಕೆ ಆರಂಭ ಮಾಡ್ತಾಳೆ. ಆವಾಗ ಸೌಮ್ಯ ರೀತಿಯಿಂದ ಕುಳಿತಂತಹ ಸಿದ್ಧ ಬಾಲಕರು, ಯವ್ವ ನಿನ್ನ ಮಗ ಎಲ್ಲೂ ಹೋಗಿಲ್ಲ, ಬ್ರಹ್ಮಾನಂದದೊಳಗೆ ಅದಾನ ಬೇ ಅಂತ ಅಂದ್ರಂತ. ಆವಾಗ ನಿನ್ನ ಬ್ರಹ್ಮಾನಂದವನ್ನು ತಗೊಂಡು ಬೆಂಕಿ ಹಚ್ಚು, ನನ್ನ ಮಗನ ಕೊಡಂದ್ಲಕ್ಕಿ. ಯವ್ವ ನಿನ್ನ ಮಗನ ಕರಿ ನೋಡೋನು ಅಂದರು. ದೇವದತ್ತ ಅಂತ ಹೇಳ್ಕ್ಯಾರ ಕೂಗಿ ಕರೆದಳು. ಮಧ್ಯಭಾಗದೊಳಗೆ ಮುಳುಗಿದಂಥ ಹುಡುಗ ಈಶಾಡ್ಕೊಂತ ಬಂದ ತಾಯಿ ಮಡಿಲು ಸೇರಿದ. ನನ್ನ ಯಾಕೆ ಕರೆದಿ, ನಾ ಒಂದು ಆನಂದದೊಳಗೆ ಇದ್ದೆ ಅಂತ ಹೇಳಿದ. ಆವಾಗ ನಡೆದಂಥ ಒಂದು ಸುಂದರವಾದಂಥ ಲೀಲೆ ಇವತ್ತು ಲಚ್ಚಾಣದೊಳಗೆ ನಡೆದೈತೇನೋಪ್ಪ ಅಂತ ಹೇಳ್ಕಾರ ನಮಗೆ ಅನಸಾಕತ್ತೈತಿ, ಭಾಸ ಆಗಕತ್ತೈತಿ. ಯಾಕಪ್ಪ ಅಂತಂದ್ರೆ ಸಿದ್ಧಲಿಂಗ ಮಹಾರಾಜರ ಪುಣ್ಯಕ್ಷೇತ್ರವಾದಂಥ ಲಚ್ಚಾಣದೊಳಗೆ ಸಾತ್ವಿಕ ಅನ್ನುವಂಥ ಈ ಪುಟ್ಟ ಬಾಲಕ ಅದು ಯಾವ ಒಂದು ಕೆಟ್ಟ ಗಳಿಗೆನೋ ಏನೋ ಕೊಳವೆ ಬಾವಿ ಒಳಗೆ ತಲೆ ಕೆಳಗೆ ಮಾಡಿ ಬಿದ್ದಿತ್ತು. ಎಷ್ಟೋ ಆಳದೊಳಗೆ ಕೂಸು ಸಿಕ್ಕೊಂಡೈತಿ. ಆ ಕೂಸನ್ನು ಬದುಕಿಸಬೇಕು. ಆ ಕೂಸಿಗೆ ಏನೂ ತೊಂದರೆ ಆಗದಂಗೆ ಮ್ಯಾಲ ತರಬೇಕಂತ ಹೇಳ್ಕ್ಯಾರ ಎಷ್ಟೋ ಜನ ಪ್ರಯತ್ನಪಟ್ಟರು. ಸರ್ಕಾರಿ ಅಧಿಕಾರಿಗಳನ್ನು ಹಿಡ್ಕೊಂಡು ಪ್ರತಿಯೊಬ್ಬರೂ ಸಹಿತ ಆ ಕೂಸ ಕೆಲಿ ಕೆಳಗೆ ಮಾಡಿ ಇಪ್ಪತ್ತು ತಾಸು ತೆಳಗೆ ಬಿದ್ದಿದ್ರೂ ಸಹಿತ ಆ ಸಿದ್ಧಲಿಂಗ ಮಹಾರಾಜರ ಒಂದು ಕೃಪಾದೃಷ್ಟಿ ಎಷ್ಟು ದೊಡ್ಡದೈತಿ ನೋಡ್ರಿ. ಸುರಕ್ಷಿತವಾಗಿ ಇವತ್ತು ಆ ಕೂಸ ಸಾತ್ವಿಕ ಬಾಲಕ ಹೊರಗೆ ಬಂದಪ್ಪ ಅಂದ್ರೆ ಸಿದ್ಧಲಿಂಗ ಮಹಾರಾಜರ ಲೀಲೆ, ಅವರ ಪವಾಡ ಅನ್ನೋಕ್ಕಿಂತ ಹೆಚ್ಚಿಂದ ಬೇರೆ ಮಾತು ಬರುವುದಿಲ್ಲ. ಎಷ್ಟು ದುಃಖವನ್ನು ಅನುಭವಿಸಿರಬಹುದು ಕೂಸ, ಆದ್ರೂ ಸಹಿತ ನನಗನಸಕತ್ತೈತಿ ಆ ಸಾತ್ವಿಕ ಸಿದ್ಧಲಿಂಗ ಮಹಾರಾಜರ ಒಂದು ಕೃಪಾದೃಷ್ಟಿಯಿಂದ, ಆ ಪುಣ್ಯಕ್ಷೇತ್ರ ಇದ್ದಿದ್ದಿಂದ, ಆ ಗುರುವಿನ ತಪಶಕ್ತಿ ಇದ್ದಿದ್ದಕ್ಕಾಗಿ ಆ ಹುಡುಗ ಬ್ರಹ್ಮಾನಂದದೊಳಗನ ಇತ್ತೇನೋಪ ಅಂತ ಅನಸಾಕತ್ತೈತಿ. ಅಲ್ಲಿ ಎಷ್ಟು ಜನ ಪುಣ್ಯಾತ್ಮರು ಆ ಬಾಲಕನನ್ನು ಮ್ಯಾಲೆ ಎತ್ತಬೇಕಂತ ಹೇಳಕ್ಯಾರ ತಮ್ಮ ಪ್ರಯತ್ನವನ್ನು ಮಾಡಿದರು, ತಮ್ಮ ಸಾಹಸವನ್ನು ತೋರಿಸಿದರು. ಅವರೆಲ್ಲರ ರೂಪದೊಳಗನ ಸಿದ್ಧಲಿಂಗ ಮಹಾರಾಜರದಾರ. ಅವರನ್ನು ಸಗುಣ ರೂಪದಿಂದ ನೋಡೋದು ಎಲ್ಲಿಪ್ಪ ಅಂದ್ರೆ ಆ ಮಗುವನ್ನು ಬದುಕಿಸಲಿಕ್ಕೆ ಹೆಣಗಾಡಿದಂಥ ಪ್ರತಿಯೊಬ್ಬರನ್ನೂ ಸಹಿತ ಸಿದ್ಧಲಿಂಗ ಮಹಾರಾಜರ ಸ್ವರೂಪರಣ ಅಂತಂದ್ರೆ ತಪ್ಪಾಗಲಿಕ್ಕಿಲ್ಲ. ದೇವರ ಅದಾನು ಅನ್ನೋದಕ್ಕೆ ಇನ್ನೂ ಹೆಚ್ಚಿನ ಸಾಕ್ಷಿ ಏನು ಬೇಕಂತ ನಮಗೆ. ಅಂಥ ಆಳದೊಳಗೆ ಮುಗ್ಧ ಬಾಲಕ ಇಪ್ಪತ್ತು ತಾಸು ಗಂಟ್ಲೆ ಸಿಲುಕಿಕೊಂಡಿದ್ರು ಸಹಿತ ಇವತ್ತು ಆರೋಗ್ಯಕರವಾಗಿ ಐತಿಪ್ಪ ಅಂದ್ರೆ ಸಿದ್ಧಲಿಂಗ ಮಹಾರಾಜರು ನಿಜವಾಗಿಯೂ ಅದಾರ. ಸಿದ್ಧಲಿಂಗ ಮಹಾರಾಜರು ಸ್ವತಃ ನಿಂತು ಆ ಬಾಲಕನನ್ನು ರಕ್ಷಣೆ ಮಾಡಿದರು ಅಂತ ಹೇಳ್ಕಾರ ನನ್ನ ಒಳಗಿನ ಮನಸ್ಸು ಹೇಳಾಕತ್ತೈತೆ. ಅದಕ್ಕಾಗಿ ದಯವಿಟ್ಟು ನಾವೆಲ್ಲರೂ ಏನು ಮಾಡೋದಂದ್ರೆ, ನಮ್ಮ ಮನೆ ಅಂತ್ಯಕ್ಕೆ ನಮ್ಮ ಹೊಲದಾಗ ಎಲ್ಲರ ಇಂಥ ತೆಗ್ಗುಗಳು, ಕೊಳವೆ ಬಾವಿಗಳು ಇದ್ವು ಅಂದ್ರೆ ದಯವಿಟ್ಟು ಅವನು ಮುಚ್ಚಬೇಕ್ರಿ. ಅಲ್ಲಿ ಇಂಥ ಅವಘಡಗಳು ಮತ್ತೆ ಆಗದಂಗೆ ಮೇಲ್ವಿಚಾರಣೆಯನ್ನು ನಾವೆಲ್ಲರೂ ಸ್ವತಃ ನಿಂತು ವಹಿಸ್ಕೊಳ್ಬೇಕು. ತಮ್ಮೆಲ್ಲರ ಪಾದಕ್ಕೆ ನಮಸ್ಕಾರ ಮಾಡಿ ಹೇಳ್ತೀನಿ, ನಿಮ್ಮ ನಿಮ್ಮ ಹೊಲದಾಗ, ನಿಮ್ಮ ನಿಮ್ಮ ಮನ್ಯಾಗ ಇಂಥವು ಏನಾದರೂ ತೆಗ್ಗುಗಳು ಇದ್ವು ಅಂದ್ರೆ ದಯವಿಟ್ಟು ಅವನು ಮುಚ್ಚ್ರಿ ಅಂತ ಹೇಳ್ಕ್ಯಾರ. ಏನೋ ಸಿದ್ಧಲಿಂಗ ಮಹಾರಾಜರ ಕೃಪಾದೃಷ್ಟಿ ಅವ್ರನ್ನ ನೋಡಿಬಿಟ್ರೆ ಅವರ ಮಹಿಮೆಯನ್ನು ಎಷ್ಟು ಹೇಳೋದಂತ. ಸಿದ್ಧಲಿಂಗ ಮಹಾರಾಜರು ಆ ಕೂಸನ ನಿಂತ ರಕ್ಷಣೆ ಮಾಡಿದರು. ಏನು ಎಲ್ಲ ಜನ ಅವರ ಹುಡುಗನ ಬದುಕಿಸ್ಲಾಕ ಪ್ರಯತ್ನ ಮಾಡಿದರು. ಅವರೆಲ್ಲರೂ ಸಹಿತ ನಿಜವಾಗಿಯೂ ಸಿದ್ಧಲಿಂಗ ಮಹಾರಾಜರ ಪ್ರತಿರೂಪರಣ. ನಿಮ್ಮೆಲ್ಲರ ಶ್ರೀಚರಣಗಳಿಗೂ ಸಹಿತ ನಾ ಅನಂತ ಕೋಟಿ ನಮನಗಳನ್ನು ಸಲ್ಲಿಸ್ತೇನೆ. ಆ ಹುಡುಗ ಸಾತ್ವಿಕ ಒಳ್ಳೆಯ ಭವಿಷ್ಯವನ್ನು ಸದ್ಗುರು ಸಿದ್ಧಾರೂಢರು Lachyana Siddhalinga Maharaj ಅನುಗ್ರಹಿಸಲಿ. ಆ ಹುಡುಗನನ್ನು ಹೆಂಗೆ ಹೂವು ಹೂವು ರಕ್ಷಣೆ ಮಾಡಿದಂಗೆ ರಕ್ಷಣೆ ಮಾಡಿದಾರ, ಅದೇ ರೀತಿ ನಮ್ಮೆಲ್ಲರನ್ನೂ ಸಹಿತ ಸದ್ಗುರು Lachyana Siddhalinga Maharaj ರಕ್ಷಣೆ ಮಾಡಲಿ. ಅವ್ರ ಕೃಪಾದೃಷ್ಟಿ ಯಾವಾಗಲೂ ಸಹಿತ ನಮ್ಮ ಮೇಲೆ ಇರಲಿ. ಸಿದ್ಧಲಿಂಗ ಮಹಾರಾಜರು ಹೆಂಗದಾರಪ್ಪ ಅಂತಂದ್ರೆ, ಕೊರಡು ಕೊನರುವುದು ಬಲು ಬರಡು ಹಯನಾಗುವುದು, ಕುರುಡಂಗೆ ಕಣ್ಣು ಬಹುದೋ ನಿನ್ನೊಲುಮೆಯಂದರಿದೇನೈ ಗುರುವೇ ಕೃಪೆಯಾಗುವನ್ನವ್ರಂಗೆ ಸಿದ್ಧಲಿಂಗ ನೀ ಮನಸ್ಸು ಮಾಡಿದಪ್ಪ ಅಂದ್ರೆ ಕೊರಡ ಕೊನರ್ತೈತಿ, ಬರಡ ಹಿಂಡತೈತಿ, ಕುರುಡ ಜಗತ್ ವೈಚಿತ್ರ್ಯವನ್ನು ನೋಡ್ತಾನ, ಮೂಕ ವೇದಾಂತವನ್ನು ಪಠಿಸ್ತಾನಪ್ಪ. ಸಿದ್ಧಲಿಂಗ, Lachyana Siddhalinga, ನಿನ್ನ ಕೃಪಾದೃಷ್ಟಿ ಸದಾಕಾಲ ಇರಲಿಪ್ಪ. ಇವತ್ತಿನ ಮಠನೂ ಸಹಿತ ನಂಬಿದಂತಹ ಭಕ್ತರನ್ನು ರಕ್ಷಣೆ ಮಾಡುವಂಥ ಕಾಮಧೇನು ಕಲ್ಪವೃಕ್ಷವಾಗಿ ನೀ ಇವತ್ತಿನ ಮಠನೂ ಅದಿ ಅನ್ನೋದನ್ನು ಸದ್ಗುರುನಾಥ ಈ ಸಾತ್ವಿಕನ ವಿಷಯದೊಳಗೆ ಸಿದ್ಧ ಮಾಡಿ ತೋರಿಸಿದಿ. ಇಂತಹ ಸಿದ್ಧಿಯನ್ನು ನಮ್ಮೆಲ್ಲರಿಗೂ ಸಹಿತ ತೋರಿಸಿಕೊಟ್ಟಂಥ ಸಿದ್ಧ ಪುರುಷ Lachyana Siddhalinga Maharaj, ನಿನ್ನ ಒಂದು ಶ್ರೀಚರಣಗಳಿಗೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳ ನಮ್ಮಪ್ಪ. ನಮ್ಮ ಮ್ಯಾಲ ನಿನ್ನ ಕರುಣಾದೃಷ್ಟಿ ಹಿಂಗೆ ಇರಲಿಪ್ಪ ಅಂತ ಹೇಳ್ಕಾರ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.